ಬಂಧುಗಳೇ ನಮಸ್ತೆ. ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ತವರಿಗೆ ಮರಳಿದ ನಿವೃತ್ತ ಯೋಧನಿಗೆ ತೆರೆದ ವಾಹನದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದ್ದಾರೆ. ದೇಶದ ಗಡಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಮರಳಿದ ಬಸವರಾಜ್ ಮುದೇನೂರು ಅವರನ್ನು ದಾವಣಗೆರೆ ನಗರದ ರೈಲ್ವೆ ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ದಾವಣಗೆರೆ ತಾಲೂಕಿನ ಬಲ್ಲೂರು ಗ್ರಾಮದ ಬಸವರಾಜ್ ಮುದೇನೂರು ಇಪ್ಪತ್ಮೂರು ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಜಮ್ಮು ಕಾಶ್ಮೀರ, ಅಸ್ಸಾಂ, ಮೇಘಾಲಯ, ಪಂಜಾಬ್ ಸೇರಿದಂತೆ ಹಲವೆಡೆ ಕಾರ್ಯನಿರ್ವಹಿಸಿದ್ದಾರೆ. ಬಸವರಾಜ್ ಅವರ ಸೇನೆಯಲ್ಲಿ ಧೈರ್ಯದಿಂದ ಕಾರ್ಯನಿರ್ವಹಿಸಿದ್ದಾರೆ. ದೇಶದ ಹಲವೆಡೆ ಸೇವೆ ಸಲ್ಲಿಸಿದ್ದಾರೆ. ಅವರ ಕಾರ್ಯ ಮೆಚ್ಚುವಂಥದ್ದು. ಅವರು ದಾವಣಗೆರೆಗೆ ಬರುತ್ತಿದ್ದಂತೆ ಜಿಲ್ಲಾ ರೈತ ಒಕ್ಕೂಟದ ಮುಖಂಡ ಕೊಳೇನಹಳ್ಳಿ ಬಿಎಂ ಸತೀಶ್, ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಎಸ್ ಟಿ ವೀರೇಶ್, ಜಿಲ್ಲಾ ಪ್ಯಾರಾ ಮಿಲಿಟರಿ ಸಂಘದ ಮುಖಂಡರಾದ ಕೆಆರ್ ಮಂಜು ನಾಯಕ್, ಚನ್ನಬಸವಗೌಡ, ಸುರೇಶ್ ರಾವ್, ಬಲ್ಲೂರು ಬಸವರಾಜ್ ಸೇರಿದಂತೆ ಅನೇಕರು ಅವರಿಗೆ ಪುಷ್ಪಮಾಲೆ ಹಾಕಿ ಸ್ವಾಗತ ಕೋರಿದ್ದಾರೆ. ನಂತರ ತೆರೆದ ವಾಹನದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದ್ದಾರೆ.
बोलो भारत माता की बोलो भारत माता की वंदे वंदे मातरम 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 बोलो भारत माता की जय श्री राम जय श्री राम
वंदे मातरम वंदे मातरम। जय श्री राम जय श्री राम।
बोलो भारत माता की ವೀರ ಯೋಧ ಬಸವರಾಜಣ್ಣನವರಿಗೆ, ವೀರ ಯೋಧ ಬಸವರಾಜಣ್ಣನವರಿಗೆ, ವೀರ ಯೋಧ ಬಸವಣ್ಣನವರಿಗೆ, ಬಸವಣ್ಣನವರಿಗೆ, ವೀರ ಯೋಧ ಬಸವಣ್ಣನವರಿಗೆ.
ಗಾಡಿ ಮೇಲೆ ಐತೆ.
बोलो भारत माता की बोलो भारत माता की वंदे वंदे भारत माता की
मातरम मातरम। ಭಾರತ್ ಮಾತಾ ಕಿ ವೀರ ಯೋಧ ಬಸವರಾಜ ಬಸವರಾಜಣ್ಣನವರಿಗೆ, ವೀರ ಯೋಧ ಬಸವರಾಜಣ್ಣನವರಿಗೆ.
Sushil Kumar Shinde, next Chief Minister of Maharashtra.
ಮಾತರಂ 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 ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ವೀರ ಯೋಧ ಬಸವರಾಜ್ ಅವರಿಗೆ.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಹಿಂದಕ್ಕೆ ಬರ್ರಿ ಹಂಗೆ.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.